ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel.
Hi ಮಾಡು, ಈ ಕಡೆ ಹಾಯ್ ಮಾಡು, ಹಾಯ್ ಮಾಡು.
ನೋಡಿ, ನಿನ್ನೆ ಬೆಳಿಗ್ಗೆ ಇಷ್ಟೊತ್ತಿನಾಗ ಇನ್ನೂ ನೆನೆಸಿರ್ಲಿಲ್ಲ ಕಾಳು. ಇವತ್ತು ಇಷ್ಟೊತ್ತಿಗಾಗಲೇ ಮೊಳಕೆ. ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. Day diet four ವ್ಲಾಗ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಗುರುವಾರ ಆಗಿರೋದ್ರಿಂದ ಬೆಳಗ್ಗೆನೇ ತಲೆ ಸ್ನಾನ ಮಾಡಿದೆ, ಇನ್ನೂ ಪೂಜೆ ಆಗಿಲ್ಲ. ಮನೆ ಒರೆಸಿ ಪೂಜೆ ಮಾಡಬೇಕೀಗ. ಮಹತ್ತೊಂದು ತಿಂಡಿಗೆಲ್ಲ ರೆಡಿ ಮಾಡಿದ್ದೀನಿ. ಇವನು ನೈಟು ಬೇಗ ಮಲ್ಕೊಂಡಿದ್ದ, ಹಂಗಾಗಿ ಬೆಳಗ್ಗೆ ಬೇಗನೆ ಎದ್ದಿದ್ದಾನೆ. ಈಗ ನನಗೆ ಪೂಜೆ ಮಾಡೋಕ್ಕೆ ಬಿಡ್ತಾ ಇಲ್ಲ. ಟೈಮ್ ಹೋಗಲೇ ಆರೂವರೆ ಆಗಿದೆ. ಮಹತ್ಗೆ ಸ್ಕೂಲಿಗೆ ಸಹ ಟೈಮ್ ಆಗಿದೆ. ಅವನಿಗೇನು ತಿಂಡಿ ರೆಡಿ ಮಾಡಿದ್ದೀನಿ, ಹಾಗೆ ಗಂಜಿ ಸಹ ಮಾಡಿಟ್ಟಿದ್ದೀನಿ. ರಾಗಿ ಗಂಜಿ ಮಾಡಿಟ್ಟಿದ್ದೀನಿ. ಬಿಸಿ ಪೂಜೆ ಆದಮೇಲೆ ಬಿಸಿನೀರು ಕಾಯಿಸ್ಕೊಳ್ಳೋಣ ಅಂತೇಳ್ಬಿಟ್ಟು ಬಿಸಿನೀರಿನ್ನೂ ಕಾಯಿಸಿಲ್ಲ. ಈಗ ಮನೆ ಒರೆಸ್ಬಿಟ್ಟು ತುಳಸಿ ಪತ್ರೆ ಕಿತ್ಕೊಬಂದು ರಾಘವೇಂದ್ರ ಸ್ವಾಮಿಗೆ ಪೂಜೆ ಮಾಡಬೇಕು, ಗುರುವಾರ ಆಗಿರೋದ್ರಿಂದ. ಬೆಳಿಗ್ಗೆ ಬೇಗ ಎದ್ದು ಕೆಲಸ ಎಲ್ಲ ಮಾಡಿ ಸ್ನಾನ ಸಹ ಮಾಡಿದೆ. ಬೇಗ ಪೂಜೆ ಮಾಡೋಣ ಮಹತ್ ಹೋಗೋ ಅಷ್ಟರಲ್ಲಿ ಅಂತೇಳಿ ಎಷ್ಟು ಬೇಗ ಬೇಗ ಕೆಲಸ ಮುಗಿಸಿದ್ರು ಇವತ್ತು ಪೂಜೆ ಮಾಡೋದಕ್ಕೆ ಇವನು ಬಿಡ್ತಾನೇ ಇಲ್ಲ. ಬೇಗ ಎದ್ದಿದ್ದ, ಮತ್ತೆ ಎದ್ದರೂ ಆಟ ಆಡ್ತಾಯಿಲ್ಲ. ಇವತ್ತು ಅಳ್ತಾನೇ ಇದ್ದಾನೆ. ಎತ್ಕೊಂಡೇ ಮನೆ ಒರೆಸ್ತಾ ಇದ್ದೀನಿ. ಆಮೇಲೆ ಮಾಡೋಣ ಅಂತ ಅಂದ್ಕೊಂಡೆ ಪೂಜೆ, ಆದರೆ ಸ್ನಾನ ಎಲ್ಲ ಮಾಡಿದ್ದೆ ಮತ್ತು ಕೆಲಸ ಎಲ್ಲ ಮುಗ್ದಿತ್ತು. ಈಗ ಮನೆ ಒರೆಸಿ ಪೂಜೆ ಮಾಡೋದಷ್ಟೇ ಇರೋದು. ಹಾಗಾಗಿ ತಲೆ ಸ್ನಾನ ಮಾಡಿದ್ನಿ, ಮತ್ತು ಲೇಟ್ ಮಾಡೋದು ಬೇಡ ಅಂತೇಳ್ಬಿಟ್ಟು ಅವ್ನು ಎತ್ಕೊಂಡೆ ಮನೆ ಒರೆಸ್ದೆ. ಈಗ ಮನೆಯೆಲ್ಲ ಒರೆಸಿ ಗಣೇಶನಿಗೆ ಗರಿಕೆ, ರಾಘವೇಂದ್ರ ಸ್ವಾಮಿಗೆ ತುಳಸಿ ಪತ್ರೆನ ಕಟ್ ಮಾಡ್ಕೊಳ್ತಾ ಇದ್ನಿ. ದೇವ್ರ ಪೂಜೆಗೆ ಅಂತೇಳ್ಬಿಟ್ಟು ನಾನು ತುಳಸಿ ಗಿಡ ಹಾಗೆ ಗರಿಕೆನ ಬೇರೆ ಪಾಟಲ್ಲಿ ಬೆಳೆಸಿದ್ದೀನಿ. ತುಳಸಿ ಗಿಡಕ್ಕೆ ಪೂಜೆ ಮಾಡ್ತೀನಲ್ವ, ಅದರಿಂದ ಏನು ಕಿತ್ಕೊಳ್ಳಲ್ಲ ನಾನು. ಈಗ ತುಳಸಿ ಪತ್ರೆ ಗರಿಕೆ ಎಲ್ಲ ಕಿತ್ಕೊಬಂದೆ. ಈಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಪೂಜೆಗೆ ಸಹ ಮಾವಿನ ಎಲೆ ಮತ್ತು ಬಾಳೆಹಣ್ಣು, ತುಳಸಿ ಪತ್ರೆ, ಗರಿಕೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಹಾಗೆ ಹೂವು ಸಹ ಎಲ್ಲ ತಂದು ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಪೂಜೆ ಮಾಡಬೇಕು. ದೇವ್ರ ಮನೆ ಸಹ ಎಲ್ಲ ಕ್ಲೀನಾಗಿ ನೀಟಾಗಿ ಬಟ್ಟೆಯಲ್ಲೆಲ್ಲ ಒರೆಸಿದ್ದೀನಿ. ಕಳಶ ದೀಪ ಎಲ್ಲ ಏನು ತೊಳೆಯೋದಕ್ಕೆ ಹೋಗಿಲ್ಲ. ಮೊನ್ನೆ ಒಂದು ಐದು ದಿನ ಆಯಿತು ಇವತ್ತಿಗೆ, ಅವತ್ತೆಲ್ಲ ತೊಳೆದು ನೀಟಾಗಿ ಪೂಜೆ ಮಾಡಿದ್ದೆ. ಹಾಗಾಗಿ ಇವತ್ತು ಹೂವು ಮಾತ್ರ ಚೇಂಜ್ ಮಾಡಿ ದೇವ್ರ ಮನೆ ಕ್ಲೀನ್ ಮಾಡಿ ಈಗ ಹೂವು ಎಲ್ಲ ಮುಡಿಸಿ ದೀಪ ಹಚ್ತಾ ಇದ್ದೀನಿ. ರಾಘವೇಂದ್ರ ಸ್ವಾಮಿ ವಿಗ್ರಹ ಮಾತ್ರ ತೊಳೆದ್ಬಿಟ್ಟು ನೀಟಾಗಿ ಗಂಧ ಮತ್ತು ಕುಂಕುಮ ಇಟ್ಟು ಹೂವು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಹದಿನೈದು ದಿನಕ್ಕೊಂದ್ಸಲ ಮಾತ್ರ ನಾನು ದೇವ್ರ ಪೂಜೆ ಸಾಮಾನ ತೊಳೆಯೋದು. ಅಂದರೆ ಈ ಹುಣ್ಣಿಮೆ ಅಮಾವಾಸ್ಯೆ ಟೈಮಲ್ಲಿ ಮಾತ್ರ ನಾನು ಕ್ಲೀನ್ ಮಾಡ್ತೀನಿ. ಇನ್ನು ಮಿಕ್ಕಿದ ದಿನ ಎಲ್ಲ ಹೂವು ಚೇಂಜ್ ಮಾಡಿಬಿಟ್ಟು ಹೂವು ಇಟ್ಟು ದೀಪನ ಹಚ್ಚಿ ಊದ್ಗಡ್ಡೆ ಹಚ್ತೀನಿ.
ಆಗುತ್ತೋ ಇಲ್ವೋ ಮಹತ್ ಹೋಗೋಷ್ಟರಲ್ಲಿ ಅಂತೇಳಿ ತುಂಬ ಟೆನ್ಷನ್ ಆಗಿಬಿಟ್ಟಿತ್ತು. ಯಾಕಂದರೆ ಎಲ್ಲ ರೆಡಿಯಾಗಿತ್ತು, ಪೂಜೆ ಮಾಡೋದಕ್ಕೆ ಪ್ರತೀಕ್ ಬಿಡ್ತಾನೆ ಇಲ್ಲ ಅಂತೇಳ್ಬಿಟ್ಟು ಟೆನ್ಷನ್ ಆಗಿಬಿಟ್ಟಿತ್ತು. ಸದ್ಯ ನಮ್ಮ ಮನೆಯವರು ಸಹ ಬಂದರು, ನಾನು ಪೂಜೆ ಮಾಡೋ ಅಷ್ಟರಲ್ಲಿ ಬಂದು ಪ್ರತೀಕನ್ನ ಕರ್ಕೊಂಡ್ರು. ಹಂಗಾಗಿ ಪೂಜೆನ ಸಮಾಧಾನದಾಗಿ ಮಾಡಿದೆ. ಮಹತ್ ಸ್ಕೂಲ್ಗೆ ಆವಾಗಲೇ ರೆಡಿಯಾಗಿದ್ದ. ಈಗ ಅವನು ಸಹ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಹೊರಟ. ಇನ್ನು ಯೂನಿಫಾರ್ಮ್ ಶನಿವಾರ ಕೊಡ್ತಾರೆ ಮಹತ್ಗೆ, ಹಾಗಾಗಿ ಕಲರ್ ಡ್ರೆಸ್ಸೇ ಹಾಕ್ಕೊಂಡು ಹೋಗ್ತಾ ಇದ್ದಾನೆ. ಈಗ ಮಹತ್ತನ ಸ್ಕೂಲ್ ಹತ್ರ ಬಿಟ್ಟು ಬರೋಕ್ಕೆ ಪ್ರತೀಕ್ನು ಹೋದ. ಹಾಗಾಗಿ ನಾನು ಸ್ವಲ್ಪ ಹೊತ್ತು ದೇವ್ರನ್ನ ಮಾಡ್ತಾಯಿದ್ದೀನಿ. ಈಗ ಪೂಜೆ ಎಲ್ಲ ಆಯಿತು. ಇವತ್ತಿನ ನಮ್ಮ ಗುರುವಾರದ ಪೂಜೆ ಈ ರೀತಿ ಬಂದಿದೆ ನೋಡಿ. ಆದಷ್ಟು ಬೆಳಗ್ಗೆ ಟೈಮೇ ಪೂಜೆ ಮಾಡೋದಕ್ಕೆ ನೋಡ್ತೀನಿ, ಆದರೆ ಕೆಲವೊಂದು ದಿನ ಆಗುತ್ತೆ, ಕೆಲವೊಂದು ದಿನ ಆಗೋದಿಲ್ಲ. ಸಂಜೆ ಆಗದೇ ಇರೋ ದಿನ ಸಂಜೆ ಮಾಡ್ತೀನಿ. ಮುಂಚೆ ಎಲ್ಲ ಅಂಗಡಿ ಇರಬೇಕಾದ್ರೆ ಬೆಳಗ್ಗೆನೇ ಪೂಜೆ ಆಗ್ತಾಯಿತ್ತು. ಏಳುವರೆಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಏಳು ಮುಕ್ಕಾಲ್ಗೆಲ್ಲ ಅಂಗಡಿಗೆ ಹೋಗ್ತಾಯಿದ್ದೆ. ಈಗ ಪ್ರತೀಕ ಚಿಕ್ಕೋನಿರೋದ್ರಿಂದ ಬೆಳಿಗ್ಗೆ ಟೈಮು ಪೂಜೆ ಮಾಡೋದಕ್ಕೆ ಆಗಲ್ಲ. ಆದಷ್ಟು ಟ್ರೈ ಮಾಡ್ತೀನಿ. ಆಗ ದಿನ ಆಗುತ್ತೆ ಅನ್ನೋ ದಿನ ಬೆಳಿಗ್ಗೆನೇ ಮಾಡ್ತೀನಿ, ಇಲ್ಲಾಂದರೆ ಸಂಜೆ ಮಾಡ್ತೀನಿ. ಈಗ ದೇವ್ರ ಪೂಜೆ ಎಲ್ಲ ಆಯಿತು. ಬೆಳಗ್ಗೆಯಿಂದ ನೀರು ಸಹ ಕುಡ್ದಿರಲಿಲ್ಲ. ಮಹತ್ ಸ್ಕೂಲ್ಗೆ ಹೋದ್ಮೇಲೆ ದೇವ್ರ ಪೂಜೆ ಎಲ್ಲ ಮಾಡಿ ಈಗ ಆವಾಗಲೇ ಟೈಮು ಎಂಟೂವರೆ ಆಗಿದೆ. ಈಗ ನಾನು ಬಿಸಿ ನೀರನ್ನ ಕುಡಿತಾ ಇದ್ದೀನಿ. ಬೆಳಗ್ಗೆ ನಾಲ್ಕೂವರೆಗೆ ಎದ್ದಿರೋಳು, ಈಗ ಎಂಟೂವರೆಯಲ್ಲಿ ನೀರು ಕುಡಿತಾ ಇದ್ದೀನಿ.
ನೋಡಿ, ನಿನ್ನೆ ಬೆಳಗ್ಗೆ ಇಷ್ಟೊತ್ತಿನಾಗ ಇನ್ನೂ ನೆನೆಸಿರ್ಲಿಲ್ಲ ಕಾಳು, ಇವತ್ತು ಇಷ್ಟೊತ್ತಿಗಾಗಲೇ ಮೊಳಕೆ ಬಂದಿದೆ. ಈ ಟೈಮಲ್ಲಿ ಬೇಗ ಬರುತ್ತೆ ಮೊಳಕೆ. ಈಗ ಇದನ್ನ ಸಾಂಬಾರು ಮಾಡಬೇಕು. ಆ ಸಾಂಬಾರು ರೆಸಿಪಿ ಸಹ ಶೇರ್ ಮಾಡ್ತೀನಿ ಆಮೇಲೆ. ಎಲ್ಲ ಮಿಕ್ಸ್ ಕಾಳು ನೆನೆಸಿದ್ದೆ, ಎಲ್ಲನೂ ಬಂದಿದೆ. ಕಡಲೆಕಾಳು ಸ್ವಲ್ಪ ಬರಬೇಕಷ್ಟೇ, ಹುರುಳಿಕಾಳು, ಅಲಸಂದೆ ಕಾಳು, ಹೆಸ್ರು ಕಾಳು ಎಲ್ಲನೂ ಬಂದಿದೆ. ಕಡಲೆಕಾಳು ಮಾತ್ರ ಸ್ವಲ್ಪ ಇನ್ನೂ ಬರಬೇಕು.
ಸಾಂಬಾರು ಮಾಡೋದಕ್ಕೆ ಬೆಳ್ಳುಳ್ಳಿ ಬಿಡಿಸಿರೋದು ಖಾಲಿಯಾಗಿತ್ತು, ಹಂಗಾಗಿ ಬಿಡಿಸಿಟ್ಕೊಳ್ತಾ ಇದ್ದೀನಿ. ಪ್ರತೀಕನ್ನ ಈಗ ತಾನೇ ಮಲಗಿಸ್ದೆ, ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದಾನೆ. ನಾನು ಬೆಳ್ಳುಳ್ಳಿ ಬಿಡಿಸೋ ಅಷ್ಟರಲ್ಲಿ ಎದ್ಬಿಟ್ಟ. ಗಂಜಿ ಕುಡಿಯೋದಕ್ಕೆ ಇನ್ನೊಂದು ಸ್ವಲ್ಪ ಹೊತ್ತು ಟೈಮ್ ಇತ್ತು, ಇನ್ನೂ ಒಂಬತ್ತುವರೆ ಆಗಿತ್ತು. ಹಂಗಾಗಿ ಒಂದು ಹತ್ತು ಗಂಟೆ ಮೇಲೆ ಗಂಜಿ ತಗೊಳ್ಳೋಣ ಅಂತೇಳ್ಬಿಟ್ಟು ಬಿಸಿನೀರು ಕುಡಿದು ಪ್ರತೀಕನ್ನ ಮಲಗಿಸ್ಬಿಟ್ಟು ಈಗ ಬೆಳ್ಳುಳ್ಳಿ ಬಿಡಿಸ್ತಾ ಇದ್ದೀನಿ ನೋಡಿ. ಒಂಬತ್ತುವರೆ, ಒಂದು ಹತ್ತು ನಿಮಿಷ ಫಾಸ್ಟ್ ಇದೆ ನಮ್ಮ ಗಡಿಯಾರ, ಈಗ ಒಂಬತ್ತು ಮುಕ್ಕಾಲು ತೋರಿಸ್ತಾ ಇದೆ. ಬೆಳ್ಳುಳ್ಳಿ ಬಿಡಿಸಿದ್ದೆಲ್ಲ ಆದಮೇಲೆ ನಿನ್ನೆ ಹಾಲಿನ ಕೆನೆ ಎಪ್ಪಾಕಿದ್ದೆ, ಇವತ್ತು ಬೆಣ್ಣೆ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಈ ಡಬ್ಬದಲ್ಲಿ ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈಗ ಬೆಣ್ಣೆ ಸಹ ಮಾಡ್ಕೋಬೇಕು. ನನಗೆ ಈ ಡಬ್ಬ ತುಂಬ ಕಂಫರ್ಟಬಲ್ ಆಗಿದೆ, ಒಂದು ನಿಮಿಷಕ್ಕೆಲ್ಲ ಬೆಣ್ಣೆ ಬರುತ್ತೆ ನೋಡಿ. ನಾನು ಹಾಲು ಕಾಯಿಸಿ ಇಟ್ಟಿದ್ದೀನಿ. ಈಗ ಇದೀಗ ಪೂರ್ತಿ ತಣ್ಣಗಾದ್ಮೇಲೆ ಕೆನೆ ತೆಗಿತೀನಿ. ಬಿಸಿ ಇದರಲ್ಲೇ ಕೆನೆ ತೆಗಿಯೋಕೆ ಹೋದರೆ ಎಲ್ಲ ಒಡ್ಕೊಂಡೋಗುತ್ತೆ, ಚೆನ್ನಾಗಿ ಬರಲ್ಲ. ಈಗ ಇದು ತುಂಬ ಬಿಸಿ ಇದೆ, ತಣ್ಣಗಾದ್ಮೇಲೆ ಕೆನೆ ತೆಗಿತೀನಿ, ಆವಾಗ ತಿಕ್ಕಾಗಿ ಚೆನ್ನಾಗಿ ಬರುತ್ತೆ. ಈಗ ಬೆಣ್ಣೆನ ಕಡ್ಕೊಳ್ತಾ ಇದ್ದೀನಿ. ಬೇಗ ಆಗುತ್ತೆ, ಒಂದು ನಿಮಿಷಕ್ಕೆಲ್ಲ ಬೆಣ್ಣೆ ಬರುತ್ತೆ. ಈ ಮಿಕ್ಸಿ ಅದೆಲ್ಲ ಆದರೆ ಸ್ವಲ್ಪ ರಿಸ್ಕ್ ಅನಿಸುತ್ತೆ, ಅದು ಫಾಸ್ಟ್ ಓಡ್ತಾ ಇರುತ್ತಲ್ಲ, ಒಂದೊಂದು ಸಲ ಕರಗಿಬಿಡುತ್ತೆ ಬೆಣ್ಣೆ, ಒಂದೊಂದು ಸಲ ನೀಟಾಗಿ ಬರುತ್ತೆ. ನನಗೆ ಈ ಡಬ್ಬ ತುಂಬ ಕಂಫರ್ಟಬಲ್ ಅನಿಸುತ್ತೆ. ಒಂದೇ ಒಂದು ನಿಮಿಷ ಸಾಕು, ಬೆಣ್ಣೆ ಎಷ್ಟು ನೀಟಾಗಿ ಬರುತ್ತೆ ಅಂದರೆ ನೋಡಿ ಈಗ ತೋರಿಸ್ತೀನಿ. ಒಂದೇ ನಿಮಿಷನೇ, ಜಾಸ್ತಿ ಟೈಮ್ ತೊಗೊಳ್ಳಲ್ಲ ಇದು.
ಕ್ಯಾಪ್ ಮಾತ್ರ ಟೈಟಾಗಿರೋದನ್ನ ನಾವು ಡಬ್ಬ ತಗೋಬೇಕು. ಸ್ವಲ್ಪ ಲೂಸ್ ಇತ್ತು ಅಂದರೆ ಎಲ್ಲ ಈ ಕಡೆ ಬಂದುಬಿಡುತ್ತೆ. ನೋಡಿ, ಇಷ್ಟು ಬೆಣ್ಣೆ ಬಂದಿದೆ. ನಮ್ಮ ಹಾಲಲ್ಲಿ ಅಷ್ಟೊಂದೇನು ಬೆಣ್ಣೆ ಬರಲ್ಲ. ಅಂದರೆ ಈ ನಂದಿನಿ ಆರೆಂಜ್ ಕಲರ್ ಪಾಕೆಟಲ್ಲಿ ಬೆ ಕೆನೆ ಬರುತ್ತಲ್ಲ, ಆ ಥರ ಬರಲ್ಲ. ನಮ್ಮದು ಅಕ್ಷಯ ಕಲ್ಪದಲ್ವ, ಸ್ವಲ್ಪ ಕೆನೆ ಅಷ್ಟೊಂದು ಬರಲ್ಲ. ಒಂದು ವಾರದ್ದು ನೋಡಿ ಇಷ್ಟ ಆಗಿದೆ. ಒಂದು ತಿಂಗ್ಳಿಗೆ ಒಂದು ಸಲ ನಾನು ತುಪ್ಪನ ಮಾಡ್ಕೊಳ್ತೀನಿ. ವಾರ ವಾರ ಕಡ್ದು ಒಂದು ಬಾಕ್ಸಲ್ಲಿ ಹಾಕಿಡ್ತೀನಿ. ಇಷ್ಟು ದಿನ ಮಾಡಿರಲಿಲ್ಲ, ಅಲ್ಲಿ ಇಲ್ಲಿ ಊರಲ್ಲಿ ಇದ್ವಲ್ವ, ಹಂಗಾಗಿ ಮಾಡಿರಲಿಲ್ಲ. ಊರಿಂದ ಬಂದಾಗಿಂದ ಈಗ ಹದಿನೈದು ದಿನದಿಂದ ಇಷ್ಟು ಬೆಣ್ಣೆ ಆಗಿದೆ. ಇನ್ನೊಂದು ವಾರ ಬಿಟ್ಟು ತುಪ್ಪನ ಮಾಡ್ಕೊಳ್ತೀನಿ. ನೋಡಿ, ತುಪ್ಪನೂ ಖಾಲಿ ಆಗಿದೆ, ಇನ್ನೊಂದು ಸ್ವಲ್ಪ ಇದೆ. ನಾವೇನು ತುಪ್ಪ ಜಾಸ್ತಿ ಯೂಸ್ ಮಾಡಲ್ಲ, ಪ್ರತಿಕ್ಕೂ ಊಟಕ್ಕೆ ಮಾತ್ರ ಅಷ್ಟೇ. ಈಗ ಟೈಮ್ ಆವಾಗಲೇ ಒಂದು ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು. ಈಗ ರಾಗಿ ಗಂಜಿ ಕುಡಿಯೋಣ ಅಂತೇಳ್ಬಿಟ್ಟು ರಾಗಿ ಗಂಜಿ ಕುಡಿತಾ ಇದ್ದೀನಿ. ಪ್ರತೀಕ್ನು ಎದ್ದಿದ್ದ, ಅವನಿಗೆ ಸ್ನಾನ ಮಾಡಿಸ್ಬಿಟ್ಟು ಈಗ ಅವನಿಗೂ ರಾಗಿ ಗಂಜಿನೇ ಸ್ವಲ್ಪ ಕುಡಿಸ್ತಾ ಇದ್ದೀನಿ. ಅವ್ನು ಕುಡಿತಾ ಇಲ್ಲ ಇವತ್ತು ಯಾಕೋನೋ. ಇವತ್ತು ಬೆಳಗ್ಗೆ ಬಿಸಿನೀರು ಕುಡಿದ್ಮೇಲೆ ಒಂದೆರಡು ಸಲ ನೀರು ಕುಡಿದಿದ್ದೆ, ತಣ್ಣೀರು. ಈಗ ಹತ್ತುವರೆಗೆ ರಾಗಿ ಗಂಜಿ ತೊಗೊಂಡಿದ್ದೀನಿ. ರಾಗಿ ಗಂಜಿ ಕುಡಿಯೋದ್ರಿಂದ ಬೇಗ ಹೊಟ್ಟೆ ಹಸಿವಾಗಲ್ಲ ಮತ್ತು ಏನು ತಿನ್ನಬೇಕು ಅಂತಲೂ ಅನಿಸಲ್ಲ. ಮಧ್ಯೆ ಮಧ್ಯೆ ನೀರು ಕುಡಿತೀನಿ. ಈಗ ಪ್ರತಿಕೂನ ಮಲಗಿಸ್ಬಿಟ್ಟು ಮಧ್ಯಾಹ್ನ ಊಟಕ್ಕೆ ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ಮೊಳಕೆ ಕಟ್ಟಿದ್ನಲ್ವ, ಮೊಳಕೆ ಮತ್ತು ಒಂದು ಆಲೂಗೆಡ್ಡೆನ ಹಾಕ್ಬಿಟ್ಟು ನೀರಲ್ಲಿ ಇಟ್ಟಿದ್ದೀನಿ ತೊಳೆಯೋದಕ್ಕೆ. ಈಗ ಒಂದು ಮಿಕ್ಸಿ ಜಾರ್ಗೆ ಮಸಾಲೆಗೆ ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ತೆಂಗಿನಕಾಯಿ ತುರಿ, ಒಂದೆರಡು ಸ್ಪೂನ್ ಆಗುವಷ್ಟು ಹುರಿದಿರೋಂಥ ಕಡಲೆಬೀಜ, ಸ್ವಲ್ಪ ಚಕ್ಕೆ, ಲವಂಗ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಗೆಡ್ಡೆ ಈರುಳ್ಳಿ, ಒಂದು ಟೊಮೊಟೊ, ಹಾಗೆ ಒಂದೆರಡು ಸ್ಪೂನ್ ಧನಿಯಾ ಪೌಡ್ರು, ಒಂದೂವರೆ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ, ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಈಗ ಒಂದು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಒಂದು ಈರುಳ್ಳಿ, ಹಾಗೆ ಮೊಳಕೆ ಕಟ್ಟಿದ್ದು ಕಾಳು, ಒಂದು ಆಲೂಗೆಡ್ಡೆ, ಸ್ವಲ್ಪ ಅರಿಶಿನ, ರುಬ್ಬಿರೋ ಅಂಥ ಮಸಾಲೆ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ನಮಗೆ ಸಾಂಬಾರು ಯಾವದಕ್ಕೆ ಬೇಕೋ ಆವದಕ್ಕೆ ನೀರನ್ನ ಹಾಕ್ಕೊಂಡು ಒಂದೇ ಒಂದು ಕಟ್ ಮಾಡಿರೋ ಅಂಥ ಟೊಮೊಟೊ, ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಪ್ಲೇಟ್ನ ಮುಚ್ಚಿ ಒಂದು ಹತ್ತು ನಿಮಿಷ ಬೇಯಿಸಿದರೆ ಸಾಂಬಾರು ರೆಡಿಯಾಗುತ್ತೆ. ಈಗ ನೋಡಿ, ನಾನು ಬೆಳಗ್ಗೆ ಹಾಲು ಕಾಯಿಸಿಟ್ಟಿದ್ನಲ್ವ, ಅದು ಕೆನೆ ತಿಕ್ಕಾಗಿ ಚೆನ್ನಾಗಿ ಬಂದಿದೆ. ಈಗ ಈ ಕೆನೆನ ತೆಗೆದ್ಬಿಟ್ಟು ಒಂದು ಬೌಲಲ್ಲಿ ಹಾಕಿಡ್ತೀನಿ. ಒಂದು ವಾರಕ್ಕೊಂದು ಸಲ ಅದು ಫುಲ್ ಆಗುತ್ತೆ. ಆವಾಗ ಎಪ್ಪಾಕ್ಬಿಟ್ಟು ಬೆಣ್ಣೆನ ಮಾಡ್ಕೊಳ್ತೀವಿ. ನಾವು ಅಂಗಡಿಯಿಂದ ಯಾವತ್ತೂ ತುಪ್ಪ ತಂದು ತಿಂದಿಲ್ಲ, ಮನೆಯಲ್ಲೇ ಮಾಡ್ಕೊಳ್ತೀವಿ ಆದಷ್ಟು. ಈಗ ನೋಡಿ, ಸಾಂಬಾರು ಸಹ ರೆಡಿಯಾಗಿದೆ. ನಾನು ಕುಕ್ಕರ್ಗೇನು ಹಾಕೋದಕ್ಕೆ ಹೋಗಲ್ಲ, ಸಾಂಬಾರು ಪಾತ್ರೆಯಲ್ಲೇ ಮಾಡೋದು. ಈಗ ಮಧ್ಯಾಹ್ನ ಊಟಕ್ಕೆ ಒಂದು ಮುದ್ದೆ, ಒಂದು ಉಪ್ಪಿನಕಾಯಿ, ಎರಳಿಕಾಯ್ದು ಸ್ವಲ್ಪ ಅನ್ನ, ಒಂದು ಅರ್ಧ ಬೌಲ್ ಆಗೋಷ್ಟು ಗಟ್ಟಿ ಮೊಸರು. ನೋಡಿ, ನಿನ್ನೆ ಎಪ್ಪಾಕಿದ್ನಲ್ವ, ಅದನ್ನ ನೀರು ಬಿಟ್ಟಿತ್ತಲ್ವ, ಅದನ್ನ ತೆಗ್ದಿರೋದಕ್ಕೆ ಈಗ ಮೊಸರು ತಿಕ್ಕಾಗಿ ಚೆನ್ನಾಗಿದೆ. ಈಗ ಮಧ್ಯಾಹ್ನ ಆವಾಗಲೇ ಒಂದು ಮೂರುವರೆ ಆಗಿತ್ತು. ಈಗ ಊಟ ಮಾಡ್ತಾಯಿದ್ವಿ.
ಮಹತ್ ಊಟ ಏನು ಬೇಡ ಅಂತೇಳ್ಬಿಟ್ಟು ಪ್ರತೀಕ್ನ ಕರ್ಕೊಂಡೋಗಿ ರೂಮಲ್ಲಿ ಆಟ ಆಡಿಸ್ತಾ ಇದ್ದಾನೆ. ಆಮೇಲೆ ಬಂದು ಊಟ ಮಾಡ್ದ ಅವನು.
ಇವತ್ತು ಮಧ್ಯಾಹ್ನದ ಊಟ ನಂದು ಈ ರೀತಿ ಇತ್ತು. ಸಂಜೆ ಆವಾಗಲೇ ಐದೂವರೆ ಆಗಿತ್ತು. ಈಗ ದೀಪ ಹಚ್ಚೋಣ ಅಂತೇಳ್ಬಿಟ್ಟು ಕಸ ಹೊಡಿತಾ ಇದ್ನಿ. ಕಸ ಹೊಡೆದು ಸ್ವಲ್ಪ ಬಟ್ಟೆ ಸಹ ಇತ್ತು ಕೈಯಲ್ಲಿ ವಾಶ್ ಮಾಡೋದು, ಅದನ್ನ ಬಟ್ಟೆ ವಾಶ್ ಮಾಡಿಬಿಟ್ಟು ಆಮೇಲೆ ದೀಪ ಹಚ್ಚೋಣ ಅಂತೇಳ್ಬಿಟ್ಟು ಬಟ್ಟೆ ಸಹ ಎಲ್ಲ ವಾಶ್ ಮಾಡಿ ಹಾಕ್ದೆ. ಪ್ರತೀಕಂತೂ ತುಂಬ ಕಾಟ ಕೊಡ್ತಾನೆ, ಒಂದೊಂದು ಸಲ ಆದರೆ ಅಳುನೇ ಬರುತ್ತೆ. ಅವನು ತೀಟ್ಕೆಗೆ ತ ಇರೋದಕ್ಕೆ ಆಗಲ್ಲ ನೋಡಿ. ಅಲ್ಲಿ ಗ್ಯಾಪ್ ಇದಾವಲ್ಲ ಗೋಡೆ ಹತ್ರ ಓಲು, ಅಲ್ಲೋಗಿ ತಲೆ ತೋರಿಸ್ತಾನೆ ಹೊರಗಡೆ ಬಂದರೆ. ಒಳಗಡೆ ಇದ್ದರೆ ಬಾತ್ರೂಮಲ್ಲಿ ಹೋಗ್ತಾನೆ, ಇಲ್ಲ ಅಂತಂದರೆ ಕಬೋರ್ಡಲ್ಲಿರೋ ಬಟ್ಟೆಗಳೆಲ್ಲ ಕಿತ್ತಾಕ್ತಾನೆ. ಅಡುಗೆ ಮನೆಗೆ ಬಂದು ಗ್ಯಾಸ್ದು ಸ್ಟವ್ ಪೈಪೆಲ್ಲ ಎಳ್ದಾಕ್ತಾನೆ. ಬಾಗಿಲು ಇಟ್ಕೊಂಡ್ರೂ ಇರೋಕ್ಕಾಗಲ್ಲ, ಬಾಗಿಲು ತೆಗೆದ್ರೆ ಹೊರಗಡೆ ಹೋಗಿ ಕಾಂಪೌಂಡ್ ಗೋಡೆದು ಹೋಲ್ಸ್ ಇದೆ ಅಲ್ವಾ, ಅಲ್ಲಿ ಹೋಗಿ ತಲೆ ತೋರಿಸ್ತಾನೆ. ಇಲ್ಲಾಂದರೆ ಮೆಟ್ಲು ಇಳ್ಕೊಂಡು ಹೊರಗಡೆ ಹೋಗ್ಬಿಡ್ತಾನೆ. ಹಾಗಾಗಿ ತುಂಬ ಕಷ್ಟ ಇದೆ ಇವನ್ನಂತೂ. ಕಟ್ಟೆ ಹಾಕ್ಬಿಟ್ಟಿದ್ನಿ, ಈಗ ಪೂಜೆ ಮಾಡಬೇಕಾಯಿತು, ಹಂಗಾಗಿ ಅವನ್ನ ಕಟ್ಟೆ ಹಾಕ್ಬಿಟ್ಟು ಪೂಜೆ ಮಾಡ್ತಾಯಿದ್ನಿ. ಇಲ್ಲಾಂದರೆ ದೇವ್ರ ಮನೆಗೆ ಬಂದು ದೇವ್ರ ಪೂಜೆ ಸಾಮಾನೆಲ್ಲ ಎಳ್ದಾಕ್ತಾನೆ. ಈಗ ದೇವ್ರ ಪೂಜೆ ಎಲ್ಲ ಮಾಡಿ ಮಹತ್ತು ಟ್ಯೂಷನ್ಗೆ ಹೋಗಿ ಬಂದ, ಅವನಿಗೂ ಸ್ವಲ್ಪ ಚಾಕೋಸ್ ಕೊಟ್ಟೆ. ಪ್ರತೀಕುನಿಗೆ ನೋಡಿ ಹಾಲು ಕುಡ್ಸೋಕೆ ಹೋದರೆ ಕಟ್ಟೆ ಹಾಕಿ ಕುಡಿಸ್ತಾ ಇದ್ವಿ, ಕುಡಿತಾ ಇಲ್ಲ, ಬಿಚ್ಚ್ರಿ ಅಂತ ಹೇಳ್ತಾ ಇದ್ದಾನೆ. ನಮ್ಮ ಮನೆಯವರು ಕಟ್ಟೆ ಹಾಕಿ ಹೆಂಗೆ ಕುಡ್ಸೋದು ಅಂತ ಹೇಳ್ಬಿಟ್ಟು ಅವರು ಬಿಚ್ಚೋದಕ್ಕೆ ಹೋದರೆ ದೇವ್ರ ಮನೆ ಇನ್ನೂ ಅವ್ರು ಬಿಚ್ಚಿ ವೇಲ್ ಕೈಯಲ್ಲೇ ಇಟ್ಕೊಂಡಿದ್ದಾರೆ. ಅಷ್ಟರಲ್ಲಿ ದೇವ್ರ ಮನೆಗೆ ಹೋಗಿ ದೇವ್ರ ಪೂಜೆ ಸಾಮಾನು ಎಳಿತಾ ಇದ್ದಾನೆ. ಈ ಥರ ತೀಟೆ ಒಂದು ಸಿಕ್ಕಾಪಟ್ಟೆ ತೀಟೆ, ಇವನ್ನಂತೂ ಹಿಡಿಯೋದಕ್ಕೆ ಆಗಲ್ಲ. ನಮ್ಮ ಮಹಾತಿ ಈ ವಯಸ್ಸಲ್ಲಿದ್ದಾಗ ಈ ಇವ್ನು ಮಾಡ್ತಾಯಿದ್ದಾನಲ್ಲ ತೀಟೆ, ಹತ್ತು ಪರ್ಸೆಂಟು ಮಾಡ್ತಾಯಿಲ್ಲ, ಸೈಲೆಂಟಾಗಿರೋನು. ಇವನಂತೂ ಸಿಕ್ಕಾಪಟ್ಟೆ ತೀಟೆ, ಹಿಡ್ದು ಹಿಡ್ದು ಸಾಕಾಗ್ಬಿಡುತ್ತೆ. ನಾನಾದರೆ ಕೆಲವೊಂದು ಸಲ ಅತ್ತೇ ಬಿಡ್ತೀನಿ, ಅಷ್ಟು ತೀಟೆ. ಅಂದರೆ ಬಾಗ್ಲು ಹಾಕಿದರೆ ಒಂಥರ ತೀಟೆ ಮಾಡ್ತಾನೆ, ಒಳಗಡೆ ಬಾಗಿಲು ತೆಗೆದ್ರೆ ಒಂಥರ ತೀಟೆ ಮಾಡ್ತಾನೆ. ಯಾವ ಥರ ಇವನ್ನ ಕಂಟ್ರೋಲ್ ಮಾಡಬೇಕನ್ನೋದೇ ಅರ್ಥ ಆಗ್ತಾಯಿಲ್ಲ. ಈಗ ಸಂಜೆ ಆವಾಗಲೇ ಒಂದು ಏಳುವರೆ ಆಗಿತ್ತು. ಸ್ವಲ್ಪ ತರಕಾರಿ ಎಲ್ಲ ಖಾಲಿಯಾಗಿತ್ತು ಮನೆಯಲ್ಲಿ, ಹಾಗಾಗಿ ಸ್ಟಾರ್ ಬಜಾರ್ಗೆ ಬಂದ್ವಿ. ಇಲ್ಲಿ ಬಂದರೂ ಸುಮ್ಮನೆ ಇರ್ತಾಯಿಲ್ಲ, ಒಂದೊಂದು ಮೂಲೆಗೂ ಒಂದೊಂದು ಕಡೆ ಓಡ್ತಾ ಇದ್ದಾನೆ ನೋಡಿ. ಮಹತ್ತು ಅವ್ನಿಗೆ ಹಿಡ್ದು ಹಿಡ್ದು ಅವನಿಗೆ ಸಾಕಾಗ್ಬಿಡ್ತು. ಅವನೇ ನನ್ನ ಕೈಲಿ ಆಗಲ್ಲ ಮಮ್ಮಿ ಅಂತ ಹೇಳ್ದ. ಈಗ ಸ್ಟಾರ್ ಬಜಾರಲ್ಲಿ ಸ್ವಲ್ಪ ರೇಷನ್ನು ಹಾಗೆ ತರಕಾರಿ ಎಲ್ಲ ತೊಗೊಂಡು ಬಂದ್ವಿ. ನಾವು ಸ್ಟಾರ್ ಬಜಾರ್ ಹತ್ರ ಇರೋದ್ರಿಂದ ವಾರಕ್ಕೆ ಒಂದು ಎರಡು ಮೂರು ಸಲ ಹೋಗ್ತಾ ಇರ್ತೀವಿ. ಹಂಗಾಗಿ ರೇಷನ್ಸ್ ಸ್ವಲ್ಪ ತರ್ತಾ ಇರ್ತೀನಿ, ಯಾವ್ದ್ಯಾವ್ದು ಖಾಲಿಯಾಗಿದೆ ಅದನ್ನು ಮಾತ್ರ ತರ್ತೀನಿ. ನೈಟ್ ಆವಾಗಲೇ ಎಂಟು ಮುಕ್ಕಾಲಾಗಿತ್ತು. ಮಧ್ಯಾಹ್ನ ಮಾಡಿದ್ದು ಒಂದು ಮುದ್ದೆ ಇತ್ತು, ಅದನ್ನ ರಾಗಿ ಅಂಬ್ಲಿ ಮಾಡ್ಕೊಂಡ್ವಿ. ನೋಡಿ ತರಕಾರಿ ಸ್ವಲ್ಪ ಬೀನ್ಸು, ಕ್ಯಾರೆಟು, ಹಾಗೆ ಸೌತೆಕಾಯಿ, ಬೆಂಡೆಕಾಯಿ, ಬೀಟ್ರೋಟು, ಎಲೆಕೋಸು, ಸ್ವಲ್ಪ ಮಾವಿನ ಹಣ್ಣು ಅದೆಲ್ಲ ತೊಗೊಬಂದ್ವಿ. ಹೊರಗಡೆ ಸೌತೆಕಾಯಿ ಅರವತ್ತೈದು ರೂಪಾಯಿ ಕೆ ಜಿ, ಸ್ಟಾರ್ ಬಜಾರಲ್ಲಿ ಮೂವತ್ತೈದು ರೂಪಾಯಿ ಇತ್ತು. ಹಂಗಾಗಿ ಒಂದು ಎರಡು ಕೆ ಜಿ ತೊಗೊಬಂದೆ. ಬೀನ್ಸು ಅಷ್ಟೇ ಹೊರಗಡೆ ತೊಂಬತ್ತು ರೂಪಾಯಿ, ಅಲ್ಲೇ ಐವತ್ತು ರೂಪಾಯಿ ಇತ್ತು. ಹಂಗಾಗಿ ಅದನ್ನು ಒಂದು ಕೆ ಜಿ ತೊಗೊಬಂದೆ. ಈಗ ಒಂದು ಮುದ್ದೆ ಇತ್ತಲ್ವ, ಅದನ್ನ ಮಿಕ್ಸಿಗೆ ಹಾಕ್ಬಿಟ್ಟು ಸ್ವಲ್ಪ ಮೊಸರು, ಉಪ್ಪು, ನೀರೆಲ್ಲ ಮಿಕ್ಸಿಗೆ ಹಾಕ್ಬಿಟ್ಟು ಅಂಬ್ಲಿ ಥರ ಮಾಡಿಕೊಂಡು ಒಂದು ಮುದ್ದೆಯಲ್ಲಿ ಮೂರು ಜನ ಅಂಬ್ಲಿ ಮಾಡಿಕೊಂಡು ಕುಡಿದ್ವಿ. ಅನ್ನ ಇತ್ತು, ಅನ್ನ ಯಾರೂ ಊಟ ಮಾಡಲಿಲ್ಲ, ಹಂಗೆ ಇದೆ. ಈಗ ಮೂರು ಜನನೂ ಒಂದು ಗ್ಲಾಸ್ ಕುಡಿದ್ಬಿಟ್ಟು ನೈಟು ಊಟನ ಮುಗಿಸಿದ್ವಿ. ತುಂಬ ಚೆನ್ನಾಗಿತ್ತು ರಾಗಿ ಅಂಬ್ಲಿ ಮಾತ್ರ. ಟೈಮ್ ಮಧ್ಯಾಹ್ನ ಹೊಟ್ಟೆ ತುಂಬ ಊಟ ಮಾಡೋದ್ರಿಂದ ಸಂಜೆನೂ ಅಷ್ಟೊಂದು ಹಶ್ವಾಗಲ್ಲ, ಹಂಗಾಗಿ ನಾನು ನೈಟು ಲೈಟಾಗಿ ತೊಗೊಳ್ತೀನಿ. ಇದು ರಾಗಿ ಅಂಬ್ಲಿನೂ ಅಷ್ಟೇ, ಮೊಸರು ಹಾಕಿ ರಾಗಿ ಅಂಬ್ಲಿ ಮಾಡಿರೋದ್ರಿಂದ ಹೊಟ್ಟೆನೂ ಫುಲ್ ಅನಿಸುತ್ತೆ ಮತ್ತು ಹೊಟ್ಟೆನೂ ಹಶ್ವಾಗಲ್ಲ.
ಒಂದು ಗ್ಲಾಸ್ ಫುಲ್ಲು ರಾಗಿ ಅಂಬ್ಲಿ ಕುಡಿದು ಮಲ್ಕೊಂಡಿದ್ದಾಯಿತು. ಇದಾಗಿತ್ತು ಫ್ರೆಂಡ್ಸ್ ಇವತ್ತು ಬೆಳಗ್ಗೆಯಿಂದ ನನ್ನ diet plan ಯಾವ ರೀತಿ ಇದೆ ಅಂತ. ಒಂದೊಂದು ಫೋಟೋ ಕ್ಲಿಪ್ಪಿಂಗ್ ಹಾಕಿದ್ದೀನಿ ನೋಡಿ, ನಾನು ಏನೇನು ತೊಗೊಂಡೆ ಅಂತ. ನಿಮಗೂ ಈ ಥರ ಈಸಿಯಾಗಿ ಡಯಟ್ ಮಾಡೋಂಗಿದ್ರೆ ನನ್ನ ಚಾನಲ್ ಜೊತೆ ಜಾಯ್ನ್ ಆಗಿ ನೀವು ಸಹ ಡಯಟ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.